ಒಳಗಿರೋರು, ಹೊರಗಿರೋರು ಎಲ್ಲ ದಯಮಾಡಿ ವೇದಿಕೆ ಮುಂಭಾಗ ಬರ್ರಿ. ಎಲ್ಲರಿಗೂ ಆಸನದ ವ್ಯವಸ್ಥೆ ಇರುತ್ತೆ. ಇನ್ನೇ ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಎಲ್ಲರೂ ವೇದಿಕೆ ಮುಂಭಾಗ. ಅಂತ ಕೇಳ್ಕೊಳ್ತೀನಿ.
ಗಜಾನನ ಗಿರಿಜಾನಂದನ ಕೃಪಾ ಸಿಂಧು ಜಗವಂದನ. ನಮೋ ಗಜಾನನ ಗಿರಿಜಾನಂದನ ಕೃಪಾ ಸಿಂಧು ಜಗವಂದನ. ಶುಕ್ಲಾಂಬರಧರ ಪ್ರಸನ್ನ ಸುಂದರ, ಶುಕ್ಲಾಂಬರಧರ ಪ್ರಸನ್ನ ಸುಂದರ, ಗೌರವರ್ಣವರ ಸಿದ್ಧಿ ವಿನಾಯಕ, ಗೌರವರ್ಣವರ ಸಿದ್ಧಿ ವಿನಾಯಕ. ಓಂ ಶಿವನಂದನ ಶ್ರೀ ಜಯ ದೇವನ, ಓಂ.
ಶಿವನಂದನ ಶ್ರೀ ಜಯದೇವನ ಗೀತೆಯ ಅರ್ಪಿತ ವಿನಯದಿ ನಮಿಸುತ್ತ, ಗೀತೆಯ ಅರ್ಪಿತ ವಿನಯದಿ ನಮಿಸುತ್ತ, ನಮೋ ಗಜಾನನ ಗಿರಿಜಾನಂದನ ಕೃಪಾ ಸಿಂಧು ಜಗವಂದನ. ಆ ನಮೋ ಗಜಾನನ ಗಿರಿಜಾನಂದನ ಕೃಪಾ ಸಿಂಧು ಜಗವಂದನ. ಕವಿ ಋಷಿ ವಂದಿತ ಜನಗಣ ಪೂಜಿತ, ಕವಿ ಋಷಿ ವಂದಿತ ಜನಗಣ ಪೂಜಿತ, ವಿದ್ಯಾವಾಹಿನಿ ಭಾಗ್ಯ ವಿಧಾತ, ವಿದ್ಯಾವಾಹಿನಿ ಭಾಗ್ಯ ವಿಧಾತ. ಓಂ ಶಿವನಂದನ ಶ್ರೀ ಜಯ ದೇವನ, ಓಂ ಶಿವನಂದನ ಶ್ರೀ ಜಯ ದೇವನ ಗೀತೆಯ ಅರ್ಪಿತ ವಿನಯದಿ ನಮಿಸುತ, ಗೀತೆಯ ಅರ್ಪಿತ ವಿನಯದಿ ನಮಿಸುತ, ನಮೋ ಗಜಾನನ ಗಿರಿಜಾನಂದನ ಕೃಪಾ ಸಿಂಧು ಜಗವಂದನ, ಜಗವಂದನ, ಜಗವಂದನ.
ಎಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಆ, ಶ್ರೀಯುತ ಚಂದ್ರಶೇಖರ್ ಸರ್, ಅಂಚೆ ಅಧೀಕ್ಷಕರು, ದಾವಣಗೆರೆ ವಿಭಾಗ, ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವ್ರನ್ನೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. I P P B manager, Davanagere ವಿಭಾಗ, ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ. ಆ ವಿಭಾಗದ ತಾಲೂಕು ಮಟ್ಟದ ಅಂಚೆ ಪಾಲಕರಾದಂಥ ಶ್ರೀಯುತ ಆ, ಮಹೇಂದ್ರಪ್ಪ ಸರ್, ಇವ್ರಿಗೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ. ಈ ಉಪವಿಭಾಗದ ಆ, ಮತ್ತೊಂದು ತಾಲೂಕಾದಂಥ ನ್ಯಾಮತಿ ನ್ಯಾಮತಿ ಅಂಚೆ ಪಾಲಕರಾದಂಥ ಶ್ರೀಯುತ ವೀರೇಂದ್ರ ಸ್ವಾಮಿ ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಹದಿಮೂರು ಸಬ್ ಆಫೀಸ್ ಅಂಚೆ ಪಾಲಕರನ್ನ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಚನ್ನಗಿರಿ ಉಪವಿಭಾಗದ ಅಂಚೆ ಸಹಾಯಕರು, ಪೋಸ್ಟ್ಮ್ಯಾನ್, ಎಂ ಟಿ ಎಸ್ ಇವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆ, ಸ್ವಾಗತಿಸುತ್ತಿದ್ದೇನೆ. ಮತ್ತು ಚನ್ನಗಿರಿ ಉಪವಿಭಾಗದ ಎಂಬತ್ತು ಬ್ರಾಂಚ್ ಆಫೀಸ್ ಇವರ ಬಿ ಪಿ ಎಮ್ಸ್, ಎ ಬಿ ಪಿ ಎಮ್ಸ್ ಮತ್ತು ಡಾಕ್ ಸೇವಕ್ ಇವರನ್ನೆಲ್ಲನೂ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮವನ್ನ ಆ, ಜನರಿಗೆ ತಲುಪಿಸುವಂತ ನಮ್ಮ ಮಾಧ್ಯಮ ಮಿತ್ರರಾದ ಎ ಬಿ ಪಿ ನ್ಯೂಸ್ ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಧನ್ಯವಾದಗಳು.
ದಯಮಾಡಿ ಚಪ್ಪಾಳೆ ಮುಖಾಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನು ಪ್ರೋತ್ಸಾಹಿಸಬೇಕಾಗಿ ಕೇಳ್ಕೊಳ್ತೀನಿ.
ಗುರುಪ್ರಸಾದ್ ಸರ್ ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸುವ ನಿರೀಕ್ಷೆ ಇದೆ. ವೇದಿಕೆ ಮೇಲೆ ಆಸೀನರಾಗಿರುವ manager I P P B ಅವರೇ, D O P L I Mahesh ಅವರೇ, ಚನ್ನಗಿರಿ ಪೋಸ್ಟ್ ಮಾಸ್ಟರ್ ಮಹೇಂದ್ರಪ್ಪ ಅವರೇ, ನ್ಯಾಮತಿ ಪೋಸ್ಟ್ ಮಾಸ್ಟರ್ ಹಾಗೂ ಚನ್ನಗಿರಿ ಅಂಚೆ ಉಪವಿಭಾಗದ ಹದಿಮೂರು ಉಪ ಅಂಚೆ ಕಚೇರಿಗಳು ಮತ್ತು ಅದರಡಿಯಲ್ಲಿ ಬರುವ ಎಂಬತ್ತು ಶಾಖಾ ಅಂಚೆ ಕಚೇರಿಗಳು, ಅದರಲ್ಲಿ ಕೆಲಸ ನಿರ್ವಹಿಸುವ ನನ್ನ ನಲ್ಮೆಯ ಸಹೋದ್ಯೋಗಿಗಳೇ, ಮಾಧ್ಯಮ ಮಿತ್ರರೇ, ಈ ಕಾರ್ಯಕ್ರಮ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಚನ್ನಗಿರಿ ಪೋಸ್ಟ್ ಆಫೀಸ್ನವರು ಸರ್ ನಾಳೆ ನಾವು ಒಂದು ಏನದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆ, ಅದನ್ನ ನಾವು ಪ್ಲಾನ್ ಮಾಡಿದೀವಿ, ನೀವು ಬನ್ನಿ ಅಂತ ಕರೆದ್ರು. ನಮಗವಾಗ ಆ, ನಾವು ಈಗ ಸಬ್ ಡಿವಿಷನ್ ಲೆವೆಲ್ ಅಲ್ಲಿ ಒಂದೂ ಫಂಕ್ಷನ್ ಮಾಡಲಿಲ್ಲ. ನ್ಯಾಮತಿ ಸವಳಂಗ ನಮ್ಮ ಚನ್ನಗಿರಿ ಸಬ್ ಡಿವಿಷನ್ ಜಿಯೋಗ್ರಫಿಕಲಿ ಅದು ಸೆಂಟ್ರಲ್ ಇಲ್ಲ. ನಮ್ಮ ಸಬ್ ಡಿವಿಷನ್ ಹೇಳ್ಬೇಕಂದ್ರೆ ನಾವು ನ್ಯಾಮತಿಗೆ ಹೋಗ್ಬೇಕು ಬಸ್ಸಲ್ಲಿ ಅಂದ್ರೆ ಅದು ಶಿವಮೊಗ್ಗ ಹತ್ರ ಹೋಗ್ಬೇಕು, ಸವಳಂಗಕ್ಕೆ ಹೋಗ್ಬೇಕಂದ್ರೆ ಶಿವಮೊಗ್ಗಕ್ಕೆ ಹೋಗ್ಲೇಬೇಕು. ಹಾಗಾಗಿ ನಾವು ಯಾವುದೇ ಇದುವರೆಗೂ ನಾನು ಒಂದೂವರೆ ವರ್ಷ ಆಗಿದೆ ಬಂದು Channagiri sub division I P ಆಗಿ, ಯಾವತ್ತೂ ಈ ತರ ಒಬ್ರು ಒಂದೇ ಪ್ಲೇಸ್ ಅಲ್ಲಿ ಎಲ್ಲಾ ಸಬ್ ಡಿವಿಷನ್ ಎಲ್ಲಾ ನೌಕರರು ಸೇರಿದ್ದಿಲ್ಲ. ಹಾಗಾಗಿ ಈಗ ಈ ಒಂದು ಸುಸಂದರ್ಭ ಅಂತ ಭಾವಿಸ್ಕೊಂಡು ನಿನ್ನೆ ತಾನೇ ಡಿಸೈಡ್ ಮಾಡಿದ್ವಿ. ಅದಕ್ಕೆ ಫಸ್ಟ್ ನಾವು ಕೇಳಿದ್ದು ಎಸ್ ಪಿ ಸರ್ ಇದಾರಾ ಅಂತ. ಆಕ್ಚುಲಿ ಎಸ್ ಪಿ ಸರ್ ಮೊನ್ನೆ ಬೆಂಗಳೂರಲ್ಲಿ ಅವ್ರಿಗೊಂದು ಮೀಟಿಂಗ್ ಇತ್ತು, ಅದನ್ನ ಮುಗಿಸ್ಕೊಂಡು ರಜದ ಮೇಲೆ ಮಂಗಳೂರಲ್ಲಿ ಇದ್ರು ಅವರು. ನಮಗೆ ಕೇಳಕ್ಕೆ ಒಂಥರ ಆಗ್ತಿತ್ತು, ಸರ್ ಊರಿಗೆ ಹೋಗೋದೇ ಎರಡು ವಾರ ಮೂರು ವಾರಕ್ಕೆ ಒಂದ್ಸರಿ ಮಂಗಳೂರಿಗೆ ಹೋಗೋದು, ಹಂಗಾಗಿ ಊರಲ್ಲಿ ಇದ್ರು ಅವರು. ಸರ್ ಬರ್ತೀರಾ ಅಂತ ಕೇಳಿದ್ರು. ಅವರು ತಡ ಮಾಡದೆ ಆಯ್ತು ನೀವು ಫಂಕ್ಷನ್ಗೆ ನಮಗೆ ಖುಷಿ ಆಗುತ್ತೆ ಅಂತೇಳಿ ಮಂಗಳೂರಿಂದ ಬಂದಿದ್ದಾರೆ. ಆಕ್ಚುಲಿ ಅವ್ರದ್ದು ಇವತ್ತು ಅಡ್ಮಿನಿಸ್ಟ್ರೇಟಿವ್ ನಮ್ಮ ನಮ್ದೆಲ್ಲ ರಜಾ, ಇವತ್ತು ಶನಿವಾರ ರಜಾ, ನಾಳೆ ಭಾನುವಾರ ರಜಾ. ನಾವಾಗಿದ್ರೆ ಇಲ್ಲ ಬಿಡಿ ನಾವೇನೋ ಒಂದು ರೀಸನ್ ಹೇಳಿ ಇಲ್ಲ ನೆಕ್ಸ್ಟ್ ವೀಕ್ ಮಾಡೋಣಂತೆ ಬಿಡಿ ಅಂತ ಹೇಳ್ತಿದ್ವಿ. ಬಟ್ ಸರ್ ಮಂಗಳೂರು ಇಲ್ಲಿಂದ ದಾವಣಗೆರೆಯಿಂದ ಮುನ್ನೂರ ಐವತ್ತು ಕಿಲೋಮೀಟರ್ ಲೆಕ್ಕ ಡಿಸ್ಟೆನ್ಸ್ ಅಲ್ಲಿದೆ. ಆದ್ರೂ ಅವರು ನಮ್ಮ ಕರೆಗೆ ಹೋಗೊಟ್ಟು ಆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದ್ರಿಂದ ಈ ಕಾರ್ಯಕ್ರಮ ಸಾಧ್ಯವಾಗಿದೆ. ಇಲ್ಲಾಂದ್ರೆ ಈ ಕಾರ್ಯಕ್ರಮ ಇವತ್ತು ನಾವು ಏರ್ಪಡಿಸ್ತಿರ್ಲಿಲ್ಲ, ನೆಕ್ಸ್ಟ್ ನೋಡೋಣ ಅಂತ ಅನ್ಕೊಳ್ತಿದ್ವಿ. ಅದಕ್ಕೆ ನಮಗೆ ಸರ್ಗೆ ಮತ್ತೊಂದು ಬಾರಿ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಅದೇ ತರ ನಮ್ಮ ಸಹಾಯಕ ಅಂಚೆ ಅಧೀಕ್ಷಕರಾದ ಗುರುಪ್ರಸಾದ್ ಸರ್ ಅವರು ಅಷ್ಟೇ ಅನಿವಾರ್ಯ ಕಾರಣ ನಿಮಿತ್ತ ಅವರು ಆ, ಬೇರೆ ಕಡೆಯಲ್ಲಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಎಷ್ಟೊತ್ತಾದ್ರೂ ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ದಾರೆ.
ಆ ಅವರಿಗೂ ಮತ್ತೊಮ್ಮೆ ನಾನು ಬಂದ ಮೇಲೆ ಸ್ವಾಗತ ಕೋರ್ತೀನಿ. ಅದೇ ತರ ಈಗ manager I P P B, D O P L I ಆಗಿರ್ಬೋದು, ಪೋಸ್ಟ್ ಮಾಸ್ಟರ್ಗಳು ಮೇಲಾಗಿ ಈಗ ಹದಿಮೂರು ಪೋಸ್ಟ್ ಆಫೀಸು ಇವತ್ತು ಆಕ್ಚುಲಿ ವರ್ಕಿಂಗ್ ಡೇ. ಈಗ ನಾಳೆ ಭಾನುವಾರ ಕರೆದ್ರೆ ಎಲ್ಲರಿಗೂ ಅದು ಬರಕ್ ಸರಿ ಆಗಲ್ಲ ಅಂತ ಸರ್ನ ಪರ್ಮಿಷನ್ ಕೇಳಿದ್ವಿ. ಸರ್ ಬೇಗ ಕೆಲಸ ಮುಗಿಸ್ಕೊಂಡು ಬರ್ತಾರೆ ಅಂತ. ಅದೇ ತರ ಎಂಬತ್ತು ಬಿ ಒಗಳು ಈಗ ನ್ಯಾಮತಿಯಿಂದ ಇಲ್ಲಿ ಜರ್ನಿನೇ ಟೂ ಅವರ್ಸ್ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಸರ್ ಪರ್ಮಿಷನ್ ಕೊಟ್ರು, ಆಯ್ತು ನೀವು ಫಂಕ್ಷನ್ ಮಾಡ್ತಿದ್ದೀರಿ, ಎಲ್ಲರೂ ಒಂದ್ಗೂಡಿ ನೀವು ಫಂಕ್ಷನ್ ಮಾಡ್ತಿದ್ದೀರಿ, ಅದಕ್ಕೆ ನಮ್ಮ ಸಹಮತ ಇದೆ ಅಂತ ನೀವೆಲ್ಲರೂ ಇಲ್ಲಿ ನಮ್ಮ ಪರ್ಮಿಷನ್ ಜೊತೆಗೆ ಸರ್ ಪರ್ಮಿಷನ್ ಇರೋದ್ರಿಂದ ಇಲ್ಲಿಗೆ ಆಗಮಿಸಿದಿರಿ. ಆ, ಈ ಕಾರ್ಯಕ್ರಮ ಒಳ್ಳೆತನದಲ್ಲಿ ಮುನ್ನುಡಿ ಕಂಡಿದೆ, ಇದು ಸುಖಾಂತ್ಯಗೊಳ್ಳಲಿ. ಜೊತೆಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಈಗ ಜಸ್ಟ್ ತಾನೇ ಸೆಲೆಬ್ರೇಟ್ ಮಾಡಿದ್ವಿ. ಚನ್ನಗಿರಿ ಉಪವಿಭಾಗದ ಎಲ್ಲಾ ಮಹಿಳಾ ನೌಕರರಿಗೆ ಚನ್ನಗಿರಿ ಉಪವಿಭಾಗದ ವತಿಯಿಂದ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಪ್ರಶಂಸಾ ಪರ್ವ, ನಾವೀಗ ಪ್ರಶಂಸಾ ಪರ್ವ ಶರತ್ತಲೆ ಮುನ್ನುಡಿಯಲ್ಲಿ ಹೇಳಿದ್ರು. ಪ್ರಶಂಸೆ ಮೀನ್ಸ್ ರೆಕಗ್ನಿಷನ್, ಪರ್ವ ಮೀನ್ಸ್ ಹಬ್ಬ. ಈಗ ಆಕ್ಚುಲಿ ಎಲ್ಲರೂ ಏನಂದ್ರೆ ಫೈನಾನ್ಷಿಯಲ್ ಇಯರ್ ಮುಗಿದ ಮೇಲೆ ಮಾಡೋ ಪ್ರೋಗ್ರಾಮ್ ಇದು. ಬಟ್ ನಮ್ಮ ಉದ್ದೇಶ ಏನಿದೆ ಅಂದ್ರೆ, ಈಗ ನಮ್ಮ ಟಾರ್ಗೆಟ್ ನಾವು ಅಚೀವ್ ಮಾಡಿದ್ಮೇಲೆ ಈಗ ಮಾಡ್ಬಿಡೋಣ ಒಂದು, ನೆಕ್ಸ್ಟ್ ನೋಡೋಣ, ನಾವು ನೆಕ್ಸ್ಟ್ ಹೈಯರ್ ಲೆವೆಲ್ಗೆ ಹೋಗ್ತಾ ಇದೀವಿ. ಅಂದ್ರೆ ಡಿವಿಷನ್ ಲೆವೆಲ್ ಅಲ್ಲಿ ಟಾರ್ಗೆಟ್ ಎಲ್ಲ ಮುಗಿದು ರೀಜನಲ್ ಲೆವೆಲ್ ಅಲ್ಲಿ ಈಗ ನಾನು ನೆಕ್ಸ್ಟ್ ಫಿಗರ್ ಸಮೇತ ಹೇಳ್ತೀನಿ. ಹಾಗಾಗಿ ಉಳಿದವರಿಗೂ ಎಲ್ಲರಿಗೂ ಅವಕಾಶ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಈಗ ಫೆಬ್ರವರಿ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಯಾರ್ಯಾರು ನಿಮ್ಮ P O S B accounts ಅಂತ ನಾವು ಟಾರ್ಗೆಟ್ ಕೊಟ್ಟಿರ್ತೀವಿ, ಅದನ್ನು ಅಚೀವ್ ಮಾಡಿರ್ತೀರಲ್ಲ ಅವರಿಗೆ ಒಂದು ಸನ್ಮಾನ ಸಮಾರಂಭ ನಮ್ಮ ಉಪವಿಭಾಗದ ವತಿಯಿಂದ. ಜೊತೆಗೆ P L I R P L I ನಲ್ಲಿ ನೀವು ಯಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಪ್ರೀಮಿಯಂ ಆಲ್ರೆಡಿ ಇಂಡೆಕ್ಸ್ ಆಗಿರ್ಬೇಕದು. ನೀವು ಮೊನ್ನೆ ಲಾಗಿನ್ ಡೇ ಅಲ್ಲಿ ಹಾಕಿದ್ದೀರಿ, ಸುಮಾರು ಜನ ಲಿಸ್ಟ್ ಅಲ್ಲಿ ಬರ್ತಾರೆ, ಅದನ್ನ ಹೇಳ್ತಾರೆ. ಬಟ್ ಆಲ್ರೆಡಿ ಇಂಡೆಕ್ಸ್ ಆಗಿರೋದು ಮೀನ್ಸ್ ನೀವು ಆಲ್ರೆಡಿ ಜನವರಿಯಲ್ಲಿ ಆಗಿರ್ಬೇಕು, ಅದು ಫೆಬ್ರವರಿಯಲ್ಲಿ ಇಂಡೆಕ್ಸ್ ಆಗಿರುತ್ತೆ. ಹಾಗೆ ಒಟ್ಟು ಹತ್ತೊಂಬತ್ತು ಜನ ಇನ್ನೂರ ಐವತ್ತು ನಮ್ಮ ಸ- ಉಪವಿಭಾಗದಲ್ಲಿ ಎಂಬತ್ತು ಬ್ರಾಂಚ್ ಆಫೀಸ್ ಬರುತ್ತೆ. ಅದರಲ್ಲಿ ಹತ್ತೊಂಬತ್ತು ಬಿಒಗಳು ಆಲ್ರೆಡಿ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಅಕೌಂಟ್ಸ್ ಓಪನ್ ಮಾಡಿದ್ದಾರೆ. ಜೊತೆಗೆ ಹನ್ನೊಂದು ಜನ more than one lakh premium February ಇಪ್ಪತ್ತೆಂಟರಲ್ಲಿ C P C L accept ಆಗಿದೆ. ಇಷ್ಟು ಅಲ್ಲಿಗೆ ಹತ್ತೊಂಬತ್ತು ಪ್ಲಸ್ ಹನ್ನೊಂದು ಮೂವತ್ತು ಜನ ನಾವು ಸನ್ಮಾನ ಮಾಡಕ್ಕೆ ಇಚ್ಛಿಸಿದೀವಿ. ಅವ್ರದ್ದು ಡೀಟೇಲ್ಸ್ ಬಹುಮಾನ ವಿತರಣದಲ್ಲಿ ಡೀಟೇಲ್ ಆಗಿ ಹೇಳ್ತಾರೆ. ಇನ್ನೊಂದು ಏನಂದ್ರೆ, ಚನ್ನಗಿರಿ ಉಪವಿಭಾಗ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕ್ರಿಯೇಟ್ ಆಯ್ತು. ಮೊದಲೆಲ್ಲ ನಿಮ್ದು ಎಂಬತ್ತು ಪೋಸ್ಟ್ ಆಫೀಸ್ಗಳಲ್ಲಿ ಈ ಕಡೆ ಇರೋದೆಲ್ಲ ಚನ್ನಗಿರಿ ಸೈಡ್ ಎಲ್ಲ ಭದ್ರಾವತಿ ಸಬ್ ಡಿವಿಷನ್ ಇತ್ತು, ನ್ಯಾಮತಿ ಸವಳಂಗ ಎಲ್ಲ ಶಿಕಾರಿಪುರ ಸಬ್ ಡಿವಿಷನ್ ಇತ್ತು, ಕುಂದೂರು ಸಾಸಿವೆಹಳ್ಳಿ ಎಲ್ಲ ಶಿವಮೊಗ್ಗ ಈಸ್ಟ್ ಸಬ್ ಡಿವಿಷನ್ ಇತ್ತು. ದಾವಣಗೆರೆ ಹೊಸ ವಿಭಾಗ ಆದ್ಕಿಂತ ಚನ್ನಗಿರಿ ವಿಭಾಗ ಕ್ರಿಯೇಟ್ ಆಯ್ತು. ಒಂದು ಐದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಚನ್ನಗಿರಿ ಉಪವಿಭಾಗ ಪ್ರಾರಂಭ ಆಯಿತು. ಅದಕ್ಕಿಂತ ಮೊದಲು ಚನ್ನಗಿರಿ ಸಬ್ ಡಿವಿಷನ್ ಅನ್ನೋದು ಚನ್ನಗಿರಿ ಪೋಸ್ಟ್ ಆಫೀಸ್ ಇಂದ ಮಾತ್ರ ಚನ್ನಗಿರಿ ಹೆಸರು ಗುರುತಿಸಿತ್ತು. ಈಗ ಉಪವಿಭಾಗದ ಹೆಸರಿನಲ್ಲಿ ಗುರು ಗುರುತಾ ಇದೆ.
ಅದಕ್ಕೆ ನಾವು ಏನ್ ಅನ್ಕೊಂಡ್ವಿ ಅಂದ್ರೆ ಮೂರು ವರ್ಷ ಕಳೀತಲ್ವಾ, ಅದನ್ನೊಂದು ಅನಲೈಸ್ ಮಾಡಿದ್ವಿ, ಪರ್ಫಾರ್ಮೆನ್ಸ್ ಮೊದ್ಲು ಹೆಂಗಿತ್ತು ಈಗ ಹೆಂಗಿತ್ತು ಅಂತ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ವರ್ಷದಲ್ಲಿ ಅವಾಗ ತಾನೇ ಹೊಸ ಉಪವಿಭಾಗ ಆಗಿತ್ತು. ಆ ವರ್ಷದಲ್ಲಿ ಹನ್ನೆರಡು ಸಾವಿರದ ಮುನ್ನೂರ ಮೂವತ್ತು ಅಕೌಂಟ್ ಓಪನ್ ಮಾಡಿದಿರಿ. ನೀವೇ ಎಂಬತ್ ಬಿ ಒ, ನಿಮ್ದೇ ಹದಿಮೂರು ಎಸ್ ಒ, ಹನ್ನೆರಡು ಸಾವಿರ ಅನ್ಕೊಳ್ಳಿ. ನೆಕ್ಸ್ಟ್ ಲಾಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಹದಿನೇಳು ಸಾವಿರ ಅಕೌಂಟ್ ಓಪನ್ ಮಾಡಿದ್ರಿ. ಅಲ್ಲಿಗೆ ಲಾಸ್ಟ್ ಇಯರ್ಗೂ ಪ್ರೀವಿಯಸ್ ಇಯರ್ಗೂ ಐದ್ ಸಾವಿರ ಜಾಸ್ತಿ ಅಕೌಂಟ್ಸ್ ಓಪನ್ ಮಾಡಿದ್ರಿ. ನೆಕ್ಸ್ಟ್ ಈಗ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದು, ಇನ್ನೂ ಒಂದು ತಿಂಗಳು ಇದೆ ಆರ್ಥಿಕ ವರ್ಷ ಮುಗಿಯೋಕೆ. ನಮ್ಮ ಲೆಕ್ಕ ಫೆಬ್ರವರಿ ಇಪ್ಪತ್ತೆಂಟರ ತನಕ ಮಾತ್ರ ಈಗಾಗಲೇ ಇಪ್ಪತ್ತೇಳು ಸಾವಿರ ಅಕೌಂಟ್ ಓಪನ್ ಮಾಡಿದ್ರಿ. ಈ ಇಪ್ಪತ್ತೇಳು ಸಾವಿರ ಅಕೌಂಟ್ ಯಾರಿಂದ ಆಯ್ತು? ನಾನು ಹೇಳಿದ್ನಲ್ಲ ಈಗ ಹತ್ತೊಂಬತ್ತು ಜನ ನೀವೇನಿದ್ದೀರಲ್ಲ, ನೀವು ಇನ್ನೂರ ಐವತ್ತು ಅಕೌಂಟ್ ಅಂತಾನೆ ಇಟ್ಕೊಂಡಿದ್ರೆ ನಮ್ sub division and hundred percent ಆಗ್ತಿರ್ಲಿಲ್ಲ. ಯಾಕಂದ್ರೆ ಮಾಡದೇ ಇರೋ ಇನ್ನು ಅರವತ್ತೊಂದು ಬಿ ಒ ಇದಾವೆ. ಬಟ್ ನೀವೇನ್ ಹತ್ತೊಂಬತ್ತು ಬಿ ಒ ಇದ್ದೀರಲ್ಲ, ನಿಮ್ಮ ಟಾರ್ಗೆಟ್ ನ ಮೀರಿ four hundred five hundred percent ಹಂಗ್ ಮಾಡಿದ್ದಾರೆ. ಕತ್ತಿಗೆ ಮತ್ತೆ ಚಿಕ್ಕಂಗೂರು ರೀಜನಲ್ ಲೆವೆಲ್ ಅಲ್ಲಿ ಸೆಕೆಂಡ್ ಪ್ಲಸ್ ಥರ್ಡ್ ಪ್ಲೇಸ್ ಅಲ್ಲಿ ಇದ್ದಾರೆ as on date. Regional level ಅಂದ್ರೆ ಕರ್ನಾಟಕದಲ್ಲಿ ಎಸ್ ಕೆ ರೀಜನ್ ಅಲ್ಲಿ ಮೂರ್ ಸಾವಿರ ಪೋಸ್ಟ್ ಆಫೀಸ್ ಬರ್ತವೆ. ಮೂರ್ ಸಾವಿರದಲ್ಲಿ ನಮ್ಮ ಉಪವಿಭಾಗದ ಕತ್ತಿಗೆ ಚಿಕ್ಕಂಗೂರು, ಚಿಕ್ಕಂಗೂರು ಸದ್ಯಕ್ಕೆ ಎರಡನೇ ಪ್ಲೇಸ್ ಅಲ್ಲಿ ಇದೆ. ಮೂರ್ ಸಾವಿರದಲ್ಲಿ ಎರಡನೇರವರು, ಒಂದನೇವರು ತೊಂಡೆಬಾವಿ ಓಲ್ಡ್ ಟೌನ್ ಕೋಲಾರ ಅಂತ ಎರಡ್ ಸಾವಿರದ ನೂರ ಅಕೌಂಟ್ ಮಾಡಿದ್ದಾರೆ ಆಲ್ರೆಡಿ. ಈಗ ಚಿಕ್ಕಂಗೂರು ಮತ್ತು ಕತ್ತಿಗೆ ಅದನ್ನ ಮೀರಿಸ್ತೀವಿ ಸರ್ ನಾವು, ಅದೆಷ್ಟೇ ಕಷ್ಟ ಆಗ್ಲಿ ಅಂತ. ಅಲ್ಲಿ ಈಗ ಒಂದನೇ ತಾರೀಕಿಂದ ಅಲ್ಲೇ ಅಕೌಂಟ್ಸ್ ಮತ್ತು ಸುಮಾರು ಐನೂರು ಸಾವಿರ ಆಗ್ತಿದಾವೆ ಅವರು. ಅದನ್ನ ನಾವು ನೆಕ್ಸ್ಟ್ ನೋಡೋಣ. ಮಾರ್ಚ್ ಮೂವತ್ತೊಂದರ ಕಳೆದ ಮೇಲೆ ನಾನು ಇನ್ನೊಂದು ಇದೇ ತರ ಫಂಕ್ಷನ್ ಮಾಡ್ಬೇಕು ಅಂತಿದೀವಿ. ಆ, ಹೀಗಾಗಿ ಚನ್ನಗಿರಿ ಉಪವಿಭಾಗ ಈ ವರ್ಷ ನಮಗೆ ಕೊಟ್ಟಿದ್ದ ಟಾರ್ಗೆಟ್ ಇಪ್ಪತ್ತೈದು ಸಾವಿರದ ನಾನೂರು ಅಕೌಂಟ್ ಮಾಡಿ ಅಂತ. ಈಗ ನಾವು ಆಲ್ರೆಡಿ ಇಪ್ಪತ್ತೇಳು ಸಾವಿರ ಅಕೌಂಟ್ ಮಾಡಿದೀವಿ. ಇದ್ರ ಮೂಲಕ ನಾವು ಚನ್ನಗಿರಿ ಉಪವಿಭಾಗ ಟೋಟಲ್ ನಂಬರ್ ಆಫ್ ಅಕೌಂಟ್ಸ್ ಅಲ್ಲಿ ಎಸ್ ಕೆ ರೀಜನ್ ಅಲ್ಲಿ ಮೂರನೇ ಸ್ಥಾನದಲ್ಲಿದ್ದೇವೆ ಈಗ. ಅದೇ ತರ ನೆಟ್ ಅಕೌಂಟ್ಸ್ ಅಂತಾರೆ. ನೆಟ್ ಅಕೌಂಟ್ಸ್ ಅಂದ್ರೆ ಏನು ಅಂದ್ರೆ accounts open minus accounts closed. Net accounts ಅಲ್ಲಿ ನಮಗೆ ಹತ್ತೊಂಬತ್ತು ಸಾವಿರದ ಐನೂರ ಐವತ್ತು ಅಕೌಂಟ್ ಟಾರ್ಗೆಟ್ ಕೊಟ್ಟಿದ್ರು. ಆಲ್ರೆಡಿ ನಾವು ಇಪ್ಪತ್ತು ಸಾವಿರದ ಆರ್ನೂರು ಅಕೌಂಟ್ ಓಪನ್ ಮಾಡಿದೀವಿ. ಈ ಮೂಲಕ ಎಸ್ ಕೆ ರೀಜನ್ ಅಲ್ಲಿ ನೆಟ್ ಅಕೌಂಟ್ಸ್ ಅಲ್ಲಿ ಎರಡನೇ ಸ್ಥಾನದಲ್ಲಿ ಇದೀವಿ. ಈ ಚನ್ನಗಿರಿ ಉಪವಿಭಾಗವನ್ನ ಮೊದಲನೇ ಸ್ಥಾನಕ್ಕೆ ನೆಟ್ ಅಕೌಂಟ್ಸ್ ಅಲ್ಲಿ ಈಗಿರೋ ಪರ್ಫಾರ್ಮೆನ್ಸ್ ಅಲ್ಲಿ ಆಲ್ಮೋಸ್ಟ್ ನಾವು ರೀಚ್ ಆಗ್ತೀವಿ. ನಮಗೆ ಕಾಂಪಿಟೇಟರ್ ಇರೋದು ಬೇರೆ ಯಾರು ಅಲ್ಲ, ನಮ್ದೇ Davanagere first sub division. Davanagere first sub division ಏಳು ಸಾವಿರ ಅಕೌಂಟ್ ಇಂದ ಮುಂದಿದೆ. ಅವ್ರದ್ದು ಮೂವತ್ಮೂರು ಸಾವಿರ ಅಕೌಂಟ್ ಆಗಿದೆ, ನಮ್ದು ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರ ಇದೆ. ನೆಟ್ ಅಕೌಂಟ್ಸ್ ಅಲ್ಲಿ ಅವ್ರು ಇಪ್ಪತ್ತೊಂದು ಸಾವಿರ ಇದ್ದಾರೆ, ನಾವು ಇಪ್ಪತ್ತು ಸಾವಿರ ಇದೀವಿ. ಅವ್ರ ಅಕೌಂಟ್ ಜಾಸ್ತಿ ಕ್ಲೋಸ್ ಆಗ್ತಿದಾವೆ. ಬಟ್ ನಮ್ಮ ಉದ್ದೇಶ ಈ ಎರಡರಲ್ಲೂ ನಾವ್ ಹೆಂಗ್ ನಿಮಗೆ ಅವಾರ್ಡ್ ಕೊಡ್ತಾರೋ, ನಮ್ಮ ಮೇಲ್ಗಡೆ ನಮ್ದೊಂದು ಹೈಯರಾರ್ಕಿ ಇದ್ದಂಗೆ, ಬಿ ಒ ಮೇಲೆ ಎಸ್ ಒ, ಎಸ್ ಒ ಮೇಲೆ ಸಬ್ ಡಿವಿಷನ್, ಸಬ್ ಡಿವಿಷನ್ ಮೇಲೆ ಡಿವಿಷನ್, ಡಿವಿಷನ್ ಮೇಲೆ ರೀಜನ್, ರೀಜನ್ ಮೇಲೆ ಸರ್ಕಲ್, ಸರ್ಕಲ್ ಮೇಲೆ ಡೈರೆಕ್ಟರೇಟ್. ಹಾಗಾಗಿ ನಾವು ಎಸ್ ಕೆ ರೀಜನ್ ಅಲ್ಲಿ ಮೊದಲನೇ ಸ್ಥಾನ ಪಡಿಬೇಕು ಅಂತ ನನ್ನ ಇಚ್ಛೆ ಆಗಿದೆ. ಅದಕ್ಕೆ ನಿಮ್ಮೆಲ್ಲರ ಶ್ರಮ ತುಂಬಾ ಅವಶ್ಯಕತೆ ಇದೆ. ಹಾಗಾಗಿ ಈಗ ಫೆಬ್ರವರಿ ಇಪ್ಪತ್ತೆಂಟರ ತನಕ ನೀವು ಯಾರ್ಯಾರು ಪ್ರಯತ್ನ ಪಟ್ಟಿದ್ದೀರೋ ನಿಮ್ಮ ಪ್ರಯತ್ನ ಇಲ್ಲಿಗೆ ನಿಲ್ಲದಿರಿ. ನಮ್ಮ ಉದ್ದೇಶ ಇನ್ನೊಂದೇನು ಅಂದ್ರೆ, ಈಗ ಎಂಬತ್ತರಲ್ಲಿ ಹತ್ತೊಂಬತ್ತು ಬಿ ಒ ಸನ್ಮಾನ ಮಾಡ್ತಿದೀವಿ. ಉಪವಿಭಾಗದಲ್ಲಿ ಒಂದು ಇತಿಹಾಸ ಕ್ರಿಯೇಟ್ ಆಗ್ಲಿ, ಇನ್ನು ಅರವತ್ತೊಂದು ಬಿ ಒಕ್ಕೂ ನಾವು ಸನ್ಮಾನ ಮಾಡ್ತೀವಿ. ಎಲ್ಲರೂ ಅಕೌಂಟ್ಸ್ ನಿಮ್ಮ ಟಾರ್ಗೆಟ್ ಮಾಡಿ. ಅದೆಷ್ಟಾದ್ರು ಆಗ್ಲಿ, ಫೈನಾನ್ಷಿಯಲ್ ಇಂಪ್ಲಿಕೇಶನ್, ಅದು ಈ ಒಂದು ಫಂಕ್ಷನ್ ಮಾಡ್ಬೇಕು ಅಂದ್ರೆ ನಮ್ದು ಎಷ್ಟೋ ಖರ್ಚಾಗಿರುತ್ತೆ, ಅವ್ಯಾವನು ನಾವು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಇನ್ನೊಂದೇನು ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಏನನ್ನೂ ಬಯಸಲ್ಲಂತೆ. ಅವನಿಗೆ ಬೇಕಾಗಿರೋದು ದುಡ್ಡಾಗ್ಲಿ, ಪ್ರಮೋಷನ್ ಆಗ್ಲಿ, ಯಾವ್ದು ಅಲ್ಲ, ಅವನಿಗೆ ರೆಕಗ್ನಿಷನ್ ಬೇಕಾಗಿದೆ. ಅಂದ್ರೆ ನೀವು ಒಬ್ಬರಿಗೆ ಸನ್ಮಾನ ತಗೊಂತಿದ್ದಾರೆ ಅಂದ್ರೆ ನೀವೆಲ್ಲ ನೋಡಿ ನಿಮಗೆ ಪ್ರೇರಣೆ ಆಗ್ಲಿ, ನಾವು ಈ ಜಾಗದಲ್ಲಿ ಕುತ್ಕೊಳ್ಳೋಕೆ ನಮ್ ಕೈಯಿಂದ ಆಗುತ್ತೆ ಅಂತ ನಿಮಗೆ ಗೊತ್ತಾಗ್ಲಿ. ಈ ಫೈನಾನ್ಷಿಯಲ್ ಇಯರ್ ಮುಗಿದ ಮೇಲೆ ಆದ್ರೆ ನಿಮ್ಗೆ ಸಮಯಾವಕಾಶ ಇರ್ಲಿಲ್ಲ. ಇವತ್ ಯಾರು ನೀವು ಹತ್ತೊಂಬತ್ತು ಬಿ ಒ ಬಿಟ್ಟು ಅರವತ್ತೊಂದು ಬಿ ಒ ಇದ್ದೀರಲ್ಲ, ಅವ್ರನ್ನೆಲ್ಲ ನೋಡಿ ನೀವು ಈ ಸ್ಥಾನದಲ್ಲಿ ನಾವು ಇನ್ನೊಂದು ಫಂಕ್ಷನ್ ಇದೇ ತರ ಏಪ್ರಿಲ್ ಫಸ್ಟ್ ವೀಕ್ ಅಲ್ಲಿ ಮಾಡೋಣ ಅಂತಿದ್ವಿ. ಅವಾಗ ನಾವು ಏನ್ ಹತ್ತೊಂಬತ್ತರ ಜೊತೆಗೆ ಅವ್ರಿಗೆ ಏನ್ ಮಾಡಲ್ಲ, ಅವ್ರಿಗೆ ಬೇರೆ ಅವಾರ್ಡ್ ಕ್ರಿಯೇಟ್ ಮಾಡ್ತಾ ಇದೀವಿ. ಇನ್ನು ಅರವತ್ತೊಂದು ಬಿ ಒಗಳಿಗೆ ಇಲ್ಲಿ ಸ್ಥಳಾವಕಾಶ ಮಾಡ್ಕೊಡ್ಬೇಕು ಅಂತ ನಮ್ಮ ಆಸೆ.
ಓಕೆ, ಅಭಿನಂದನೆ ಸಲ್ಲಿಸ್ಬೇಕಂತ ಕೇಳ್ಕೊಳ್ಳಿ. ಚಪ್ಪಾಳೆ. ಗೌರವ ಸಮರ್ಪಿಸುತ್ತಿರುವ ಗಣ್ಯರಿಗೆ ಹಾಗೂ ಗೌರವ ಸ್ವೀಕರಿಸಿದ ರಾಕೇಶ್ ಅವರಿಗೆ ಧನ್ಯವಾದಗಳು. ಈಗ ಈಗ ಫೆಬ್ರವರಿ ಅಕೌಂಟ್ ತೆರೆದಿರ್ತಕ್ಕಂಥ ನಾಗ ಇವರು ಮುಂದಿನ ವರ್ಷ ರಿಟರ್ನ್ ಅರವತ್ತಂತ ಮಲ್ಲಿಕಾರ್ಜುನಯ್ಯನವರು ಇವರು ಸಹ ವೇದಿಕೆ ಮೇಲೆ ಬರಬೇಕು. ಧನ್ಯವಾದಗಳು. ಸುಮಾರು ನಾಲ್ಕೈದು ತಿಂಗಳಾಗಿದೆ ಕಮ್ಮಾರಗಟ್ಟೆ ಬಿ ಪಿ ಎಂ ಕೃಪಾ ಇವರು ಬಂದು ಇವರು ಬಂದು ಇಷ್ಟು ದಿನ ಇವರಿಗೆ ನಿಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಪರವಾಗಿ ಉಪವಿಭಾಗದ ಪರವಾಗಿ ಅಭಿನಂದನೆಗಳು. ಈಗ ಮುಂದಿನ ಬಹುಮಾನ ಅಕೌಂಟ್ ವಿತ್ ನ್ಯಾಪ್ತಿ ಎಸ್ ಪಿ ಎಂಗೆ ಹಾಗೂ ಬಿ ಗೆ ಇವರಿಬ್ಬರಿಗೂ ಧನ್ಯವಾದಗಳು. ಅತಿ ದೂರದಿಂದ ಬಂದು ನಮ್ಮ ಗೌರವ ಸ್ವೀಕರಿಸಿದ್ದಕ್ಕೆ ನಿಮಗೆ ಮನಪೂರ್ವಕ ಧನ್ಯವಾದಗಳು. ಬೆಳಗತ್ತಿ ಬೀರ B P M Belagatti account with Nyamathi Nyamathi B P M ಆಗಿರ್ತಕ್ಕಂಥ ಜಗದೀಶ್ ಮತ್ತು ಎ ಬಿ ಪಿ ಎಂ ಶಶಿಧರ್ ವೇದಿಕೆ.
ನ್ಯಾಮತಿ ಹಾಗೂ ಚನ್ನಗಿರಿ ಅತಿ ಹೆಚ್ಚು ಬಿಒಗಳಿದಾವೆ. ಹಾಗೆ ಅತಿ ಹೆಚ್ಚು ಬಿಒಗಳಲ್ಲೂ ಸಹ ಅತಿ ಹೆಚ್ಚು ಅಕೌಂಟ್ಗಳಾಗಿರತಕ್ಕಂತ ಆಗಿರ್ತವೆ. ಇದಕ್ಕೆ ಪ್ರತಿಭೆ ಚನ್ನೇಶ್ವರ ಸ್ವಂತ ಕುಮಾರ್ ಆಗಿರ್ತಾರೆ. ಈ ಸಮಯದಲ್ಲಿ ಚನ್ನೇಶ್ವರನ ನಮಸ್ ನೆನೆಯುತ್ತಾ ಅವ್ರಿಗೂ ಸಹ ಇಲ್ಲಿಂದ ಅಭಿನಂದನೆಗಳು. ಈ ಅಕೌಂಟ್ ಅಲ್ಲಿ ಅವ್ರದ್ದು ಸಹ ಸಹಕಾರ ಇರುತ್ತೆ. ಪ್ರೀಮಿಯಂ ಕಲೆ ಹಾಕುವಂತೆ ಮಾಡಿರ್ತಕ್ಕಂಥ ದೀಪಕ್ ಸರ್ ಅವರಿಗೆ ಅಭಿನಂದನೆಗಳು.
ಅಲ್ಲ, ನೀವು ಹೀಗೆ ಬರ್ರಿ, ಈ ಕಡೆ ಬರ್ರಿ, ಏನು ತೊಂದರೆ ಇಲ್ಲ ಅವನು.
ಕೆ ರೀಜನ್ ಅಲ್ಲಿ ಗುರುತಿಸುವಂತಾಗ್ಲಿ ಅಂತ ಆಶಿಸ್ತೀನಿ.
ಸರ್ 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 ಈ ಕಡೆ ನೋಡಿ.
ಅಂಚೆ ಕಚೇರಿ ಇದಾಗಿದ್ದು ಕೇವಲ ಎಸ್ ಪಿ ಎಂ ಮತ್ತು ಪಿ ಎ ಕಾರ್ಯನಿರ್ವಹಿಸುತ್ತಿದ್ದು, ಈ ಆರ್ಥಿಕ ವರ್ಷದಲ್ಲಿ ಆಲ್ರೆಡಿ ಅವರು ಎಸ್ ಕೆ ರೀಜನ್ ಅಲ್ಲಿ ಎರಡನೇ ಸ್ಥಾನದಲ್ಲಿ ಗುರುತಿಸಿಕೊಂಡಿದ್ದಾರೆ. ದಾವಣಗೆರೆ ವಿಭಾಗಕ್ಕೆ ಮೊದಲನೇ ಸ್ಥಾನದಲ್ಲಿದ್ದಾರೆ. ಇವರು ಎಸ್ ಕೆ ರೀಜನ್ ಅಲ್ಲಿ ಶೂರ್ಲಿ ಫಸ್ಟ್ ಪ್ಲೇಸ್ ನ ಗಳಿಸ್ತಾರೆ ಅಂತ ಯಾವುದೇ ಡೌಟ್ ಇಲ್ಲ ಅನ್ಸುತ್ತೆ. ಎಸ್ ಪಿ ಎಂ ಆದ ವೀರೇಂದ್ರ ಸ್ವಾಮಿ ಅವರು ಮತ್ತೆ post man Rajat, Parameshwarappa, Vedamurthy, Santosh P A, ಐದು ಜನರ ತಂಡ. Only accounts open at S O, B plus S O ಆಮೇಲೆ ಹೇಳ್ತೀನಿ. ಅದು ಅವರ achievement one seventy nine percent ಬೇರೆ ಇದೆ. ಅದು ಇವ್ರಿಗೆ ಕೊಟ್ಟಿರೋ ಅಕೌಂಟ್ಸ್ ಒಂಬೈನೂರು ಟಾರ್ಗೆಟ್, ಅಕೌಂಟ್ಸ್ ಓಪನ್ ಸಾವಿರದ ಒಂಬೈನೂರು ಆಗಿದೆ ಆಲ್ರೆಡಿ. ಅದು ಇನ್ನು ಒಂದ್ ಸಾವಿರ ಅಕೌಂಟ್ಸ್ ಎಕ್ಸ್ಪೆಕ್ಟ್ ಮಾಡಿ ಸಿಲ್ವರ್ ಕಾಯಿನ್ ರೇಸ್ ಅಲ್ಲಿ ಇದ್ದಾರೆ ಅವರು. ನಮ್ಮ ಕರೆಗೆ ಹೋಗೊಟ್ಟು ನ್ಯಾಮತಿ ಸವಳಂಗ ಉಪವಿಭಾಗಕ್ಕೆ ಅತಿ ದೂರದ ಊರುಗಳು ಎಲ್ಲ ಬಿಒಗಳ ಟೀಮ್ನೊಂದಿಗೆ S P M Savalanga, S P M Nyamathi ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಸ್ವಾಮಿ ಜೆ ಡಿ ಅವ್ರು ಸರ್ ಕೂಡ ನಮಗೆ ಒಂದು ರೀತಿಲಿ ಇನ್ಸ್ಪೈರೇಷನ್ನೇ ಅವರು. ಯಾಕಂದ್ರೆ ಆ, ಯಾವ ಇನ್ಸ್ಪೆಕ್ಟರ್ ಅಷ್ಟೊಂದು ತಲೆ ಕೆಡಿಸ್ಕೊಂಡು ವರ್ಕ್ ಮಾಡೋ ಜನ ನಾನಂತೂ ನೋಡಿಲ್ಲಪ್ಪ ನನ್ನ ಸರ್ವಿಸ್ನಲ್ಲಿ. ಬಟ್ ಅವರು ಭಾಳ ಇನಿಷಿಯೇಟ್ ತಗೊಂಡು ಸಾಕಷ್ಟು ಮೀಟಿಂಗ್ಸ್ಗಳನ್ನ ಮಾಡಿ ಆ, ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಸಹಕಾರ ಕೊಟ್ಟಂತ ನಮ್ಮ ನಮಗೆ ಶರತ್ತು ಅಶೋಕ್ ಅಷ್ಟೊಂದು ನಮ್ಗೆ ಅಷ್ಟೊಂದು ಪರಿಚಯ ಇಲ್ಲ. ಯಾಕಂದ್ರೆ ನಮ್ಮ ಭಾಗಕ್ಕೆ ಅಷ್ಟೊಂದು ಬಂದಿಲ್ಲ, ನಮ್ಮ ಬಗ್ಗೆ ಅಷ್ಟೊಂದು ಒಳ್ಳೆ ಆ, ಇದು ಅವರು ಇಟ್ಕೊಂಡಿದ್ದಾರೆ. ಬಟ್ ಅವ್ರಿಗೆ ಬರೋದು ಕೂಡ ಹೋಗಿ ಬರೋದೇ ಒಂದು ದೊಡ್ಡ ಆ, ತ್ರಾಸ ಆಗೋದ್ರಿಂದ ಅವರು ನಮಗೆ ಹಿಂದಿದ್ದಂಥ ಚೆನ್ನೇಶ್ ಅವರು ಅಲ್ಲೇ ಅದೇ ಭಾಗದಲ್ಲೇ ಇದ್ರು. ಹಾಗಾಗಿ ನಮಗೆ ಈಸಿ ಅವೈಲೇಬಲ್ ಆಗ್ತಾ ಇದ್ರು. ಆದರೂ ಕೂಡ ನಾವು ಫೋನ್ ಮಾಡಿದಾಗ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡಿದಂಥ ನಮ್ಮ ಅಶೋಕ್ ಅವ್ರಿಗೆ ನಾನು ಎಸ್ಪೆಷಲಿ ಅಶೋಕ್ ಮತ್ತೆ ಆ, ಶರತ್ ಅವ್ರಿಗೆ ಅಭಿನಂದನೆಯನ್ನು ಹೇಳ್ತೇನೆ.